ಮೋಹನವು ಇಪ್ಪತ್ತೆಂಟನೇ ಹರಿಕಾಂಬೋದಿಯಲ್ಲಿ ಜನ್ಯ. ಷಡ್ಜ, ಚತುಶ್ರುತಿ ಋಷಭ, ಅಂತರಗಾಂಧಾರ, ಚತುಶ್ರುತಿ ದೈವತ, ಔಡವ ಔಡವ ರಾಗ. ಸರಿ ಗ ಪ ಧ ಸ ಸ ಧ ಪ ಗ ರೇ ಸ ಸರಿ ಗ ಪ ಧ ಸ ಸ ಧ ಪ ಗ ರೇ ಸ ಆ ಆ ದುರಿತ ಕುಲಗಿರಿ ವಜ್ರಗಂಡನು ಧರೆಯ ಜಂಗಮ ಮೂರ್ತಿ ಕವಿವಾರಿರುಹ ದಿನಮಣಿ ನಿಖಿಲಯತಿ ಪತಿ ದಿವಿದ ವಂದಿತನು. ತರಳನನು ತರಳನನು ತನ್ನವನೆನುತ ಪತಿ ಕರಿತಿ ಮಗನೆಂದು ಒಲಿದು ಕರುಣದಿ ತರಳನನು ತನ್ನವನೆನುತ ಪತಿ ಕರಿತಿ ಮಗನೆಂದೊಲಿದು ಕರುಣದಿ ವರವನಿತ್ತನು ದೇವ ವೇದವ್ಯಾಸ ಗುರುರಾಯ. ಆ ಆ.